ಎಲ್ಲರಿಗೂ ನಮಸ್ಕಾರ ಈ ವಿಡಿಯೋ ಮಾಡ್ತಿರೋ ಮುಖ್ಯ ಉದ್ದೇಶ ಇವತ್ತು ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಅಲ್ಲಿ ಒಂದು ವಿಡಿಯೋ ನೋಡಿದೆ ಕೆಟಿಎಂ ಸಿನಿಮಾನ ನೋಡಬೇಕು ಅಂತ ಹೇಳಿ ಬುಕ್ ಮೈ ಶೋಲಿ ಟಿಕೆಟ್ಸ್ ನ ಬುಕ್ ಮಾಡಿಕೊಂಡು ಮೈಸೂರಲ್ಲಿರುವ ಒಂದು ಥಿಯೇಟರ್ ಗೆ ಪ್ರೇಕ್ಷಕರು ಬರ್ತಾರೆ ಅಂಡ್ ಅಲ್ಲಿ ಥಿಯೇಟರ್ ಇರೋರು ಸಿನಿಮಾಗೆ ಮಿನಿಮಮ್ ಆಡಿಯನ್ಸ್ ಇಲ್ಲ ಅಂತ ಹೇಳಿ ಶೋನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ ಹಾಗಾದ್ರೆ ಬುಕ್ ಮೈ ಶೋಲಿ ಟಿಕೆಟ್ನ ಯಾಕೆ ಅಕ್ಸೆಪ್ಟ್ ಮಾಡ್ಕೊಂಡ್ರು ನಾವು ತುಂಬಾ ದೂರದಿಂದ ಬಂದಿದ್ದೀವಿ ಅಂತ ಹೇಳಿದ್ರು ಕೂಡ ಇಲ್ಲ ಶೋ ನಡೆಯೋದಿಲ್ಲ ಅಂತ ಹೇಳಿ ಶೋನ ಕ್ಯಾನ್ಸಲ್ ಮಾಡ್ತಾರೆ ಅವರಿಬ್ಬರ ಮಧ್ಯೆ ಒಂದಿಷ್ಟು ಮಾತುಕತೆ ಆಗುತ್ತೆ ಬಹಳ ಬಹಳ ನೋವಾಗ್ತಾ ಇದೆ ಇದರಲ್ಲಿ ಯಾರು ತಪ್ಪೋ ನನಗೆ ಅರ್ಥ ಆಗ್ತಾ ಇಲ್ಲ ಬುಕ್ ಮೈ ಶೋ ಅವ್ರ ತಪ್ಪ ಅಥವಾ ಥಿಯೇಟರ್ ಅವರು ತಪ್ಪ ಅಥವಾ ಸಿನಿಮಾ ಮಾಡಿರೋ ನಮ್ಮದೇ ತಪ್ಪ ಅಂತ ಯಾಕಂದ್ರೆ ಕನ್ನಡ ಸಿನಿಮಾವನ್ನು ನೋಡೋದಕ್ಕೆ ಚಿತ್ರಮಂದಿರಕ್ಕೆ ಬಂದು ನೋಡೋದಕ್ಕೆ ಪ್ರೇಕ್ಷಕರ ಸಂಖ್ಯೆ ಬಹಳ ಕಮ್ಮಿ ಆಗ್ತಿದೆ ಇಂತಹ ಸಂದರ್ಭದಲ್ಲಿ ಬಂದಂತ ಪ್ರೇಕ್ಷಕರನ್ನ ಥಿಯೇಟರ್ ಹೀಗೆ ವಾಪಸ್ ಕಳಿಸ್ತಾ ಹೋದ್ರೆ ಹೊಸ ಸಿನಿಮಾ ಹೊಸ ಕಲಾವಿದ್ರು ಗೆಲ್ಲೋದ್ ಹೋಗಲಿ ನಿಲ್ಲೋದಾದ್ರೂ ಹೇಗೆ ತುಂಬಾ ನೋವಾಗ್ತಾ ಇದೆ ಇವತ್ತು ಯಾಕಂದ್ರೆ ನಾಲ್ಕು ವರ್ಷ ಬಹಳ ಕಷ್ಟಪಟ್ಟು ಎಡೆಗೊತ್ಕೊಂಡು ಮಾಡಿರುವಂತಹ ಸಿನಿಮಾ ಉತ್ತಮವಾದ ಪ್ರತಿಕ್ರಿಯೆ ಬರುತ್ತಿರುವ ಸಮಯದಲ್ಲಿ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಿರುವ ಸಮಯದಲ್ಲಿ ಆಡಿಯನ್ಸ್ ಥಿಯೇಟರ್ ಬಂದಾಗ ಶೋ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ರೆ ಸಿನಿಮಾ ಹೇಗ್ ಹೇಗ್ ನಿಲ್ಲುತ್ತೆ ಸೊ ನಾನು ಈ ವಿಡಿಯೋ ಮುಖಾಂತರ ಬಂದಂತ ಪ್ರೇಕ್ಷಕರಲ್ಲಿ ಕ್ಷಮೆ ಯಾಚಿಸ್ತೀನಿ ನೀವು ಸಿನಿಮಾನ ನೋಡೋದಕ್ಕೆ ಥಿಯೇಟರ್ಗೂ ಬಂದ್ರಿ ಆದರೆ ನೀ ಸಿನಿಮಾನ ತೋರಿಸೋ ಯೋಗ್ಯತೆ ನಮಗಿಲ್ದೆ ಹೋಯಿತು ಸೊ ಹಾಗಾಗಿ ನಾನು ಎಲ್ಲರಿಗೂ ಕ್ಷಮೆ ಯಾಚಿಸ್ತೀನಿ ಅಂಡ್ ನಾನು ಮತ್ತು ನನ್ನ ತಂಡ ಅವ್ರು ಯಾರು ಅಂತ ಹುಡುಕಿ ಅವರಿಗೆ ನೆಕ್ಸ್ಟ್ ಶೋ ನೋಡೋದಕ್ಕೆ ಮನವಿ ಮಾಡ್ಕೋತೀವಿ ಗೊತ್ತಿಲ್ಲ ನನಗೆ ನನಗೆ ಏನ್ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ದರ್ಶನ್ ಸರ್ ಹೇಳಿದ್ರು ಅವ್ರ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಹೆದರ್ಕೋಬೇಕಾ ಯಾಕೆ ಕನ್ನಡಿಗರಿಲ್ವಾ ಅಂತ ಬಟ್ ಇವತ್ತಿಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ ಯಾಕಂದ್ರೆ ನಮಗೆ ಮಾಲ್ಗಳಲ್ಲಿ ಸಿಗೋದೆ ಒಂದು ಅಥವಾ ಎರಡು ಶೋ ವರ್ಡ್ ಆಫ್ ಸ್ಪ್ರೆಡ್ ಆಗ್ತಾ ಆಡಿಯನ್ಸ್ ಅದಕ್ಕೆ ಬಂದು ಆ ಶೋಗಳನ್ನ ನೋಡಿದ್ರೆ ಮಾತ್ರ ನಾವು ಮುಂದಿನ ವಾರಕ್ಕೆ ಸಿನಿಮಾನ ಉಳಿಸ್ಕೊಳ್ಳಕ್ ಸಾಧ್ಯ ಆಗೋದು ಸೊ ಬಂದಂತ ಪ್ರೇಕ್ಷಕರನ್ನ ಹೀಗೆ ವಾಪಸ್ ಕಳಿಸ್ತಾ ಇದ್ರೆ ಒಳ್ಳೆ ಸಿನಿಮಾನ ಹೀಗೆ ಕೊಲ್ತಾ ಹೋದ್ರೆ ಕಲಾವಿದರು ಸಿನಿಮಾ ಮೇಕರ್ಸು ಏನ್ ಮಾಡಬೇಕು ನನಗೆ ಗೊತ್ತಿಲ್ಲ ಅಂಡ್ ಇನ್ನೊಂದು ವಿಷಯ ಹೇಳಬೇಕು ಈ ವಿಡಿಯೋ ಮುಖಾಂತರ ಯಾರೇ ಒಬ್ಬ ಕನ್ನಡಿಗ ಕೆಟಿಎಂ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಅಂತಿದ್ರೆ ಕೆಳಗೊಂದು ನಂಬರ್ ಬರ್ತಿದ್ದೀನಿ ಥಿಯೇಟರ್ ಅಲ್ಲಿ ದಯವಿಟ್ಟು ಏನೋ ಒಂದು ಹತ್ತು ಜನ ಇರಬೇಕಂತೆ ಒಂದು ಶೋ ನಡೆಯೋದಕ್ಕೆ ನನಗೂ ಗೊತ್ತಿರಲಿಲ್ಲ ಇದು ಸೊ ಆ ಒಬ್ಬ ಕನ್ನಡಿಗ ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು ಅಂತಿದ್ರೆ ಇನ್ನು ಉಳಿದ ಒಂಬತ್ತು ಟಿಕೆಟ್ನ ನಾನು ಖರೀದಿ ಮಾಡ್ತೀನಿ ಯಾಕಂದ್ರೆ ನಾವು ಮಾಡಿರುವಂತಹ ಕೆಲಸ ಒಬ್ಬರಿಗೆ ತಲುಪುತ್ತೆ ಅಂತಂದ್ರೆ ಅದಕ್ಕೋಸ್ಕರ ನಾವು ಯಾವ ಹೋಗೋದಕ್ಕೂ ರೆಡಿ ಇದೀವಿ ಸೊ ಆ ಒಂಬತ್ತು ಟಿಕೆಟ್ ಅದಷ್ಟೇ ಟಿಕೆಟ್ ಇರಲಿ ಆ ಟಿಕೆಟ್ ನಾನು ಖರೀದಿ ಮಾಡ್ತೀನಿ ಈ ಕೆಳಗಡೆ ನಂಬರ್ ಬರೆದಿದ್ದೀನಿ ಪ್ರೇಕ್ಷಕರಲ್ಲೂ ವಿನಂತಿನೂ ಅಷ್ಟೇ ನೀವು ಒಬ್ಬರೇ ಹೋಗಿ ಇಲ್ಲ ಮಿನಿಮಮ್ ಆಡಿಯನ್ಸ್ ಇಲ್ಲ ಅಂತ ಶೋ ಕ್ಯಾನ್ಸಲ್ ಆಗ್ತಿದೆ ಅಂದರೆ ಈ ನಂಬರ್ಗೊಂದು ಮೆಸೇಜ್ ಮಾಡಿ ಅದ್ ಶೋ ರನ್ ಆಗೋದಕ್ಕೆ ಎಷ್ಟು ಟಿಕೆಟ್ ಬೇಕೋ ಅಷ್ಟು ಟಿಕೆಟ್ನ ನಾನು ಖರೀದಿಸ್ತೀನಿ ಸೊ ಇದಕ್ಕಿಂತ ಹೆಚ್ಚಿಗೆ ನನಗೇನು ಹೇಳಿದ್ದಾರೆ ಒಂದು ರಿಕ್ವೆಸ್ಟ್ ಎಲ್ಲರಲ್ಲೂ ಹೊಸ ಸಿನಿಮಾಗಳನ್ನ ಹೊಸಬ್ರ ಸಿನಿಮಾಗಳನ್ನ ಸಣ್ಣ ಸಣ್ಣ ಕಲಾವಿದರ ಸಿನಿಮಾಗಳನ್ನ ದಯವಿಟ್ಟು ಕೊಲ್ಲಬೇಡಿ ಒಳ್ಳೆ ಪ್ರತಿಕ್ರಿಯೆ ಬರುವ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತು ನಮಗೆ ಸಹಕರಿಸಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ ಎಲ್ಲರಲ್ಲೂ ಕಳಕಳಿಯ ವಿನಂತಿ ಇದ್ನಂತ ಥ್ಯಾಂಕ್ ಯು